ಆತ್ಮೀಯರೇ, ಪರಮಪೂಜ್ಯ ಗುರುದೇವ ಬ್ರಹ್ಮಾನಂದ ಮಹಾಶಿವಯೋಗಿಯವರ ಜೀವನ ಚರಿತ್ರೆಯನ್ನು ಗುರುದೇವ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಅಮೃತವಾಣಿಯಿಂದ, ಈಗಿನ ಪೂಜ್ಯರಾಗಿರುವ ಪರಮಪೂಜ್ಯ ಗುರುಸಿದ್ದೇಶ್ವರ ಮಹಾಸ್ವಾಮೀಜಿಯವರ ವಾಣಿಯಲ್ಲಿ ಶಿವಯೋಗಿ ಬ್ರಹ್ಮಾನಂದರ ಜೀವನದ ಅನೇಕ ಘಟನೆಗಳನ್ನು ಸ್ವಾರಸ್ಯಕರವಾಗಿ ನಾವು ನೀವೆಲ್ಲ ಅನೇಕ ದಿನಗಳಿಂದ ಕೇಳುತ್ತಾ ಬಂದಿದ್ದೇವೆ. ಗುರುದೇವ ಬ್ರಹ್ಮಾನಂದ ಶಿವಯೋಗಿಯವರನ್ನು ಕಂಡವರೂ ಇಲ್ಲಿದ್ದಾರೆ. ಅವರ ಬಗ್ಗೆ ಹಿರಿಯ ಸಾಹಿತಿಗಳಾದ ಪ್ರೊಫೆಸರ್ ಬಿ.ಆರ್. ಪೊಲೀಸ್ ಪಾಟೀಲ್ರವರು, ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿಯವರು, ಗುರುದೇವ ಬ್ರಹ್ಮಾನಂದರು ಗದ್ಯ ರೂಪದಲ್ಲಿ, ಗುರುದೇವ ಅನ್ನುವಂಥ ಕಾವ್ಯವನ್ನು ಪದ್ಯ ರೂಪದಲ್ಲಿ ಬರೆದಿದ್ದು, ನಾನು ಕೂಡ ಒಂದು ಕೃತಿಯನ್ನು ಬರೀಬೇಕು ಅಂತ ಪೂಜ್ಯರಲ್ಲಿ ಕೇಳಿಕೊಂಡಾಗ ಆಯಿತು ಅಂತ ಹೇಳಿ ನಾಳೆ ಆ ಕೃತಿ ಬಿಡುಗಡೆ ಆಗಲಿದೆ. ಅದು ಗುರುದೇವ ಬ್ರಹ್ಮಾನಂದ ಕಾವ್ಯಚರಿತೆ ಅಂತ ಷಟ್ಪದಿಯಲ್ಲಿ ಬರೆದಿರ್ತಕ್ಕಂಥ ಪದ್ಯ. ಇವೆಲ್ಲವೂ ಪೂರಕವಾಗಿದ್ದಾಗ್ಯೂ ಸಹಿತ ಹಿಮಾಲಯ ಸದೃಶ್ಯವಾಗಿರ್ತಕ್ಕಂಥ ಶಿವಯೋಗಿ ಬ್ರಹ್ಮಾನಂದರ ವ್ಯಕ್ತಿತ್ವವನ್ನು ಶಬ್ದಗಳಲ್ಲಿ ಸೆರೆ ಹಿಡಿಲಿಕ್ಕೆ ಅದು ಸಾಧ್ಯವಿಲ್ಲದ ಮಾತೇ ಅಂತ ಭಾವಿಸಿಕೊಳ್ಬೇಕು. ಆರ್.ಎಸ್. ಪಾಟೀಲ್ ಸರ್ ಅವರು ಭಾಳ ಸುದೀರ್ಘವಾಗಿ, ಅವರು ಬೇರೆ ಊರಿನವರು, ಬೇರೆ ಊರಿನಿಂದ ಇಲ್ಲಿಗೆ ಬಂದು ಇಲ್ಲಿಯೇ ಹಿರಿಯರನ್ನು ಭೇಟಿಯಾಗಿ ಸುಮಾರು 304 ಪುಟಗಳಲ್ಲಿ ಈ ಕೃತಿಯನ್ನು ರಚಿಸಿದ್ದಾರೆ. ಈಗಾಗಲೇ ತಾವೆಲ್ಲ ನೋಡಿದ್ದೀರಿ. ಇದರಲ್ಲಿ 92 ಅಧ್ಯಾಯಗಳದಾವು. ಬಹುಶಃ 92 ಅಧ್ಯಾಯಗಳಲ್ಲಿ ವಿವರಣೆಯನ್ನು 15 ನಿಮಿಷಗಳಲ್ಲಿ ಹೇಳಲಿಕ್ಕೆ ಸಾಧ್ಯವಿಲ್ಲದಿದ್ದರೂ ಸಹಿತ ಕರಿಯನ್ನು ಕನ್ನಡಿಯಲ್ಲಿ, ಆನೆಯನ್ನು ಕನ್ನಡಿಯಲ್ಲಿ ತೋರಿಸುವಂತೆ ಪೂಜ್ಯರ ವ್ಯಕ್ತಿತ್ವದ ಒಂದು ದೃಶ್ಯಗಳನ್ನು ತಮ್ಮ ಮುಂದೆ ಇಡಲಿಕ್ಕೆ ನಾನು ಪ್ರಯತ್ನಶೀಲನಾಗ್ತಿದ್ದೇನೆ. ಸನ್ಮಾನ್ಯ ಆರ್.ಎಸ್. ಪಾಟೀಲ್ ಸರ್ ಅವರು 50ಕ್ಕೂ ಹೆಚ್ಚು ಕೃತಿಗಳನ್ನು ಬರೆದಿದ್ದಾರೆ. ಜೀವನ ಚರಿತ್ರೆಗಳನ್ನು, ಕಥೆಗಳನ್ನು, ಕಾದಂಬರಿಗಳನ್ನು, ಹೈಕುಗಳನ್ನು, ಕವಿತೆಗಳನ್ನು, ಸಾಹಿತ್ಯದ ವಿವಿಧ ದೃಶ್ಯಗಳಲ್ಲಿ ಅವರು ತಮ್ಮ ಲೇಖನವನ್ನು ಪ್ರಸ್ತುತಪಡಿಸಿದ್ದಾರೆ. ಪ್ರಸ್ತುತ ಕೃತಿಗೆ ಬಹಳ ಸುಂದರವಾಗಿ ಬೆನ್ನುಡಿಯನ್ನು ಸೂರುತಾನಂದ ಸರಸ್ವತಿ ಮಹಾಸ್ವಾಮೀಜಿಯವರು ಬಹಳ ಸ್ವಾರಸ್ಯಕರವಾಗಿ ಬರೆದು ಇಲ್ಲಿ ಸಾದರಪಡಿಸಿದ್ದಾರೆ. ನಾವೆಲ್ಲ ಅನೇಕ ಬಾರಿ ಕೇಳಿದ್ದೇವೆ. ಪರಮಪೂಜ್ಯ ಬ್ರಹ್ಮಾನಂದ ಶಿವಯೋಗಿಗಳು ಹಾಲ್ಕೆರೆ, ಮೊದಲಿನ ಧಾರವಾಡ ಜಿಲ್ಲೆ, ಇಂದಿನ ಗದಗ ಜಿಲ್ಲೆಯ ರೋಣ ತಾಲೂಕಿನ ಒಂದು ಗ್ರಾಮದಲ್ಲಿ ಲಕ್ಷ್ಮಣಪ್ಪ ಹಾಗೂ ವೀರಮ್ಮ ತಾಯಿಯವರ ಪುಣ್ಯ ಗರ್ಭದಲ್ಲಿ 1868, ಬಹುಶಃ ಅಪ್ಪೋರಿಗೆ ಕಾರ್ಯಕ್ರಮ ಇಟ್ಟದ್ದೇ ಮಕರ ಸಂಕ್ರಮಣ ಅವರ ಸಲುವಾಗಿ ಮಕರ ಸಂಕ್ರಾಂತಿಯ ದಿನ ಅವರು ಜನಿಸಿದರು ಅಂತ.
ವೀರಮ್ಮ ಲಕ್ಷ್ಮಣಪ್ಪ ಶರಣ ದಂಪತಿಗಳು ಊರಿನ ಹಿರೇಮಠದ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದರು. ಅನೇಕ ದಿನ ಒಳಗೆ ಪುತ್ರ ಸಂತಾನದ ಭಾಗ್ಯ ಆಗಿರಲಿಲ್ಲ. ಕೊನೆಗೆ ಪೂಜ್ಯರು ಅವರ ಚಿಂತೆಯನ್ನು ಗಮನಿಸಿ ಅವರಿಗೆ ಮಾತೃವಾತ್ಸಲ್ಯವನ್ನು ಕರುಣಿಸಿ ಅವರಿಗೆ ಪುತ್ರರತ್ನ ದೊರೆಯುವಂತೆ ಮಾಡ್ತಾರೆ. ಅವರು ಬಂದು ಆ ಅನೇಕ ಸೇವೆಯನ್ನು ಸಲ್ಲಿಸಿದ್ದು ಗಮನಿಸಿ ಆಶೀರ್ವಾದದ ರೂಪವಾಗಿ ಬ್ರಹ್ಮಾನಂದ ಶಿವಯೋಗಿಗಳು ಜನಿಸ್ತಾರ ಅನ್ನುವಂಥ ಮಾತನ್ನು ಪೂಜ್ಯರು ಬಹಳ ಸೊಗಸಾಗಿ ನಾವು ವಿವರಣೆ ಕೊಡುವಾಗ ಕೇಳ್ತಾ ಬಂದಿದ್ದೀವಿ. ಅದನ್ನೆಲ್ಲ ಪಾಟೀಲ್ ಸರು ಇಲ್ಲಿ ಉಲ್ಲೇಖಿಸಿದ್ದಾರೆ ಈ ಪುಸ್ತಕದಲ್ಲಿ. ಆವಾಗ ಮಗುವಿಗೆ ಜನ್ಮವನ್ನು ತಾಳ್ತದೆ, ಅನ್ನದಾನ ಶಿವಯೋಗಿಗಳ ಕೃಪೆ ಅವರ ಮೇಲೆ ಆಗಿರ್ತದೆ. ಅವಾಗ ಕೂಸು ಜನಿಸಿದ ಮೇಲೆ ಅವರು ಸ್ವತಃ ಬರ್ತಾರೆ, ಬಂದು ನೋಡ್ತಾರೆ ಆ ಮಗುವನ್ನು. ಆ ಮುದ್ದಾದ ಮಗುವನ್ನು ನೋಡಿ ಅವ್ರು ಎಂಥ ಮಾತುಗಳನ್ನು ಆಡ್ತಾರಂದ್ರೆ, ಮಹಾತ್ಮ ನಗತಾನಪ್ಪ, ಅವ ನಗತಾನ, ಸಾಮಾನ್ಯನಲ್ಲ, ಲೋಕ ಬೆಳಗುವ ಪುಣ್ಯಾತ್ಮನವನು ಅಂತ ಹೇಳಿದ್ದನ್ನು ಪಾಟೀಲ್ ಸರ್ ಬಹಳ ಸೊಗಸಾಗಿ ಈ ಪುಸ್ತಕದಲ್ಲಿ ದಾಖಲಿಸಿದ್ದಾರೆ. ಯಾರ ಕೃಪೆಯಿಂದ ಮಗು ಜನಿಸಿತೋ ಆ ಪೂಜ್ಯರು ಅವರ ಮನೆಗೆ ದಯಮಾಡಿಸಿ ಆ ನಾಮಕರಣದಕ್ಕಿಂತ ಪೂರ್ವದಲ್ಲಿಯೇ ಆ ಮಗುವನ್ನು ನೋಡಿ ಹೇಳಿರ್ತಕ್ಕಂಥ ಮಾತುಗಳು ಬಹುಶಃ ಸಾಕಾರಗೊಂಡಿದ್ದನ್ನು ನಾವು ನೋಡ್ತೀವಿ. ಅಂಥ ಮಹಾನ್ ವ್ಯಕ್ತಿತ್ವವನ್ನು ಇಲ್ಲಿ ತೋರಿಸ್ತಾರೆ. ರೂಢಿ ಪರಂಪರೆಯಂತೆ ಜೋಗಳವನ್ನು ಹಾಡಿ ತೊಟ್ಟಿಲಲ್ಲಿ ಹಾಕಿ ನಾಮಕರಣವನ್ನು ಮಾಡ್ತಾರೆ. ಆ ಮಗುವಿಗೆ ವೀರಪ್ಪ, ದೊಡ್ಡ ವೀರಪ್ಪ, ದೊಡ್ಡ ವೀರಪ್ಪ ಅಂತ ನಾಮಕರಣವನ್ನು ಮಾಡ್ತಾರೆ. ನಾಮಕರಣವನ್ನು ಮಾಡಿರ್ತಕ್ಕಂಥದ್ದು 1, 2, 3, 4 ಅಧ್ಯಾಯಗಳಲ್ಲಿ ಬಹಳ ಸೊಗಸಾಗಿ ಅವರ ಬಾಲ್ಯದ ಘಟನೆಗಳನ್ನು, ಪ್ರಾಥಮಿಕ ಶಿಕ್ಷಣವನ್ನು ಪಡೆಯುವಂಥ ರೀತಿಯನ್ನು, ಅಭ್ಯಾಸದಲ್ಲಿ ಅವರು ಸೇರಿಕೊಂಡಿರ್ತಕ್ಕಂಥ ವಿಷಯಗಳನ್ನು 4 ಅಧ್ಯಾಯಗಳಲ್ಲಿ ಭಾಗ, ಸಣ್ಣ ಸಣ್ಣ ಭಾಗಗಳಿದ್ದಾವೆ, ಭಾಳ ದೊಡ್ಡ ಭಾಗಗಳಿಲ್ಲ. ಆ ಭಾಗಗಳಲ್ಲಿ ಪಾಟೀಲ್ ಸರು ಬಹಳ ಸುಂದರವಾಗಿ ವರ್ಣನೆಯನ್ನು ಮಾಡಿದ್ದಾರೆ. ಪ್ರಾಥಮಿಕ ಶಾಲೆಗೆ 1ನೇ ವರ್ಗಕ್ಕೆ ಅವರನ್ನು ದಾಖಲಿಸ್ತಾರೆ. ಅಲ್ಲಿ ದಾಖಲಿಸಿದ ಮೇಲೆ ಬಹುಶಃ ಈ ಪ್ರಾಥಮಿಕ ಶಿಕ್ಷಣವನ್ನು ಪಡೆದ್ರೆ ಆ ಕಾಲದೊಳಗೆ ಮುಲ್ಕಿ ಪರೀಕ್ಷೆ ಪಾಸಾಗುವುದು ಅಂದರೆ ಈಗೇನು ನಾವು BA MA ಮಾಡ್ತೀವಲ್ರಿ, ಆ ರೀತಿ ಇದ್ದ ಹಾಗೇನೆ ಅವರು ಮುಲ್ಕಿ ಪರೀಕ್ಷೆ ಅಂದರೆ 7th class ಪಾಸಾಗಿ ಯಾವ ಶಾಲೆಯೊಳಗೆ ಅವರು ಪ್ರಾಥಮಿಕ ಶಿಕ್ಷಣವನ್ನು ಪಡೆದಿದ್ದರೋ ಅದೇ ಶಾಲೆಯೊಳಗೆ ಶಿಕ್ಷಕರಾಗಿ ಕೆಲಸವನ್ನು ಮಾಡಲಿಕ್ಕೆ ಆರಂಭಿಸ್ತಾರೆ. ಇದು ನೋಡ್ರಿ ಎಂಥ ಭಾಗ್ಯ ವಿಶೇಷ ಇರ್ಬೋದು. ಮುಂದೆ ಅಲ್ಲಿ ಕೆಲವು ದಿನಗಳೊಳಗೆ ಸೇವೆಯನ್ನು ಮಾಡ್ತಾರೆ. ತಾಯಿಯ ತವರೂರಿಗೆ ವರ್ಗವಾಗ್ತದೆ, ಅಲ್ಲಿ ಸೇವೆಯನ್ನು ಮಾಡ್ತಾರೆ. ಅಲ್ಲಿಂದ ಮುಂದೆ ಗದಗಕ್ಕೆ ಬರ್ತಾರೆ. ಗದಗ ನಗರದೊಳಗೆ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸುವಾಗ ಶಿವಾನಂದರ ದೃಷ್ಟಿಗೆ ಅವರು ಬೀಳ್ತಾರೆ. ಶಿವಾನಂದ ಆಶ್ರಮಕ್ಕೆ ತೆರಳ್ತಾರೆ. ಗದುಗಿನ ಶಿವಾನಂದ ಆಶ್ರಮ ಆ ಭಾಗದಲ್ಲಿ ಖ್ಯಾತಿಯನ್ನು, ಈ ನಾಡಿನಲ್ಲಿ ಹೆಸರು ಪಡೆದಿರ್ತಕ್ಕಂಥದ್ದನ್ನು ಅಲ್ಲಿ ಆದರ್ಶ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಾರೆ.
ಅವರ ವ್ಯಕ್ತಿತ್ವದ ವರ್ಣನೆಯನ್ನು ಭಾಳ ಚಂದ ಮಾಡ್ತಾರೆ. ನಾವು ನೋಡಲಿಲ್ಲ ಅಜ್ಜ ಅವರನ್ನೇ, ಬಹುಶಃ ಇಲ್ಲಿ ಹಿರಿಯರು ಅದಾರ, ಅವರೆಲ್ಲ ಕೆಲವರು ನೋಡಿದ್ದವರು ಅದಾರೆ. ಅವ್ರದ್ದು ಎಂಥ ವ್ಯಕ್ತಿತ್ವ ಇತ್ತು, ಅವ್ರ ಉಡುಪುಗಳು ಹೇಗೆ ಸರ್ ಭಾಳ ಚಂದ ಬರ್ದಾರ. ಅವ್ರು ಹೆಂಗೆ ಬರ್ದಾರ ಅಂತಂದ್ರೆ, ಆ ಪೂಜ್ಯ ವೀರಪ್ಪನವರು ಶಿಕ್ಷಕರಾಗಿದ್ದಾಗ ಉಡುಗೆ ತೊಡುಗೆಗಳಲ್ಲಿಯೂ ಅಚ್ಚುಕಟ್ಟು. ಕೆಲವರು ಭಾಳ ಶಿಸ್ತಿರ್ತದೆ ರೀ, ಕೆಲವ್ರಿಗೆ ಡ್ರೆಸ್ ಬಗ್ಗೆ ಇದು ಇರೋದಿಲ್ಲ, ಅವ್ರು ಹೆಂಗಿದ್ರು ಸರಿನೇ ಅಂತ ಹೋಗ್ತಿರ್ತಾರೆ. ಭಾಳ ನೀಟಾಗಿ ಕೆಲವರು ಅವ್ರು ಹೇಳ್ತಾರೆ. ಇಲ್ಲಿ ಪಾಟೀಲ್ ಸರ್ ಭಾಳ ಚಂದ ಬರ್ದಾರೆ. ಉಡುಗೆ ತೊಡುಗೆಗಳಲ್ಲಿಯೂ ಅಚ್ಚುಕಟ್ಟು, ಮೇಲೆತ್ತರದ ನಿಲುವಿನ ಮಸರಾಯಿ ಧೋತರ ಶರ್ಟು, ಅದರ ಮೇಲೆ ಒಂದು ಜಾಕೀಟು, ಕಾಲಲ್ಲಿ ಬೂಟು ಹಾಕಿ ಹೊರಟರೆ ದೂರದಿಂದಲೇ ತಲೆಬಾಗಬೇಕು ಅಂಥ ವ್ಯಕ್ತಿತ್ವ ಅವರದು, ಅಂಥ ವ್ಯಕ್ತಿತ್ವ ಅವರದು. ಏನು ಹಿಂಗೆ ಹೊಂಟ್ರೆ ಯಾರು ಏನೋ ಹೊಂಟಾರಪ್ಪ ದೊಡ್ಡ ಸಾಹೇಬರು, ಬ್ರಿಟಿಷರ ಕಾಲದೊಳಗೆ ಹೆಂಗೆ ದೊಡ್ಡ ದೊಡ್ಡ ಸಾಹೇಬ್ರು ಇರ್ತಾರೆ ಆ ರೀತಿ ಅಜಾನುಭಾವು ಅಪೋರ್ ಹೇಳ್ತಿರ್ತಾರೆ. ಎತ್ತರದ ನಿಲುವು, ಅವರ ಎತ್ತರ ಇರ್ತಕ್ಕಂಥ ವ್ಯಕ್ತಿ ಅವರ ವ್ಯಕ್ತಿತ್ವದ ವರ್ಣನೆಯನ್ನು ಬಹಳ ಸುಂದರವಾಗಿ ಮಾಡ್ತಾರೆ. ಅವರು ಆ ನಂತರ ಗದುಗಿನ ಮಠಕ್ಕೆ ಸಂಪರ್ಕ ಬರ್ತಾರೆ. ಅಧ್ಯಾಯ 5ರೊಳಗೆ ಅವರು ಬರೀತಾರೆ. 5ರೊಳಗೆ ಪುಟ 11ರೊಳಗೆ ಇಲ್ಲಿ ಆ ವಿವರಣೆ ಅದ ರೀ ಪುಸ್ತಕದೊಳಗೆ. ಆ ಪುಟದೊಳಗೆ ಗದುಗಿನ ಮಠ ಹೆಂಗೈತಿ, ನಾವು ನೀವೆಲ್ಲ ಕೇಳ್ತೀವಿ, ಎಷ್ಟೋ ಜನ ಹೋಗಿ ನೋಡಿ ಬಂದವರು ಇದ್ದಾರೆ. ಆ ಮಠದ ಬಗ್ಗೆ ಒಬ್ಬ ಸ್ವಾಮಿ ನಿಜವಾದ ಸ್ವಾಮಿಯಾಗಲು ಬೇಕಾಗುವ ಎಲ್ಲ ಅರ್ಹತೆಗಳು ಬರುವಂತೆ ಮಾಡಿ. ನೋಡ್ರಿ ಎಷ್ಟು ಚಂದ, ಎಲ್ಲ ಅರ್ಹತೆಗಳು ಒಬ್ಬ ಸ್ವಾಮಿ ಆಗಬೇಕಾದ್ರೆ ಏನು ಅರ್ಹತೆಗಳು ಎಲ್ಲ ಬರಬೇಕಂತೆ. ಜಾತಿ ಭೇದವಿಲ್ಲದೆ ಅದ್ವೈತ ತತ್ವ ಪ್ರತಿಪಾದಿಸಿ ಸಮಾಜವನ್ನು ಮೌಢ್ಯತೆಗಳಿಂದ ಮೇಲೆತ್ತಿ ಮುನ್ನಡೆಸುವ ಸದ್ಗುರುಗಳನ್ನು ನಾಡಿಗೆ ನೀಡಿ ಈ ಜಗದ ಉದ್ಧಾರಕ್ಕೆ ಕಾರಣವಾದ ಮಠಗಳಲ್ಲಿ ಗದುಗಿನ ಶ್ರೀ ಶಿವಾನಂದ ಮಠವೂ ಒಂದು. ಎಂಥ ಅದ್ಭುತವಾಗಿರ್ತಕ್ಕಂಥದ್ದು ನಿಜವಾಗಿಯೂ ಇದು, ಎಂಥ ಸದೃಶ್ಯವಾಗಿರ್ತಕ್ಕಂಥ ನೋಡ್ರಿ. ಮೇರು ವ್ಯಕ್ತಿತ್ವದ ಒಬ್ಬ ಯೋಗಿಯನ್ನು ನಮ್ಮ ಭಾಗಕ್ಕೆ ಕೊಟ್ಟಿರ್ತಕ್ಕಂಥದ್ದು ಮಠ ಯಾವುದಿದ್ರೆ ಅದು ಗದುಗಿನ ಶಿವಾನಂದ ಮಠ, ಶಿವಾನಂದ ಮಠ. ಅಂಥ ಮಠದ ವರ್ಣನೆಯನ್ನು ಇಲ್ಲಿ ಮಾಡ್ತಾರೆ. ಅಲ್ಲಿ ಅವರ ಸಾನ್ನಿಧ್ಯದಲ್ಲಿ ವೀರಪ್ಪನವರು ಬಹಳ ಶಾಸ್ತ್ರಗಳ ಅಧ್ಯಯನವನ್ನು ಮಾಡ್ತಾರೆ, ನಿಜಗುಣದ ತತ್ವಗಳನ್ನು ತಿಳ್ಕೊತಾರೆ, ವೇದಾಂತ ಉಪನಿಷತ್ತುಗಳನ್ನೆಲ್ಲ ಅರ್ಥೈಸಿಕೊಳ್ತಾರೆ, ಬಹಳ ದಿವ್ಯವಾದಂಥ ಜ್ಞಾನವನ್ನು ಪಡಿತಾರೆ. ಅಲ್ಲಿ ಪಡೆದು 1897ರೊಳಗೆ ನೋಡ್ರಿ, ಅಲ್ಲಿ ಅವ್ರು ಹೇಳ್ತಾರೆ, ಅಪ್ಪ ಅವ್ರು ಹೇಳ್ತಿರ್ತಾರೆ, ಮಾವಿನ ಮರದ ಮಾಸ್ತರ್ ಅಂತಿದ್ದಿರುತ್ತೆ. ಯಾಕಂದ್ರೆ ಆಶ್ರಮದ ಪ್ರಾಂಗಣದೊಳಗೆ ಈಗಾದರೂ ನೀನು ಹೇಳಿದ್ರೆ ಅಪ್ಪ ಅವರು ನಮ್ಮ ಗೊಡಗೇರಿ ಮಲ್ಲಯ್ಯ ಸ್ವಾಮಿಗಳು ಹೋಗಿ ನೋಡ್ರಿ ಅಂದ್ರೆ ಅವರು ಮಠದ ಹಿಂದೆ ಬಾವಿ ಹಿಂದೆ ಸುತ್ತೆಲ್ಲ ಮಾವಿನ ಗಿಡಗಳದಾವು ಅಂತ. ಮಾವಿನ ಗಿಡಗಳು, ಆ ಮಾವಿನ ಗಿಡ ಇವತ್ತೂ ಅದಾವು ಅಂದ್ರೆ ಅವ್ರು ಹಚ್ಚಿದ್ದು, ಅದಕ್ಕೆ ಮಾವಿನ ಗಿಡದ ಮಾಸ್ತರ್ ಅಂತಿದ್ರು. ಒಂದು ಗಿಡ ಒಣಗಿತ್ತು ಅಂತ ಮೊನ್ನೆ ಹೇಳ್ಯಾರ, ಅದನ್ನು ರಿಪೀಟ್ ಮಾಡಂಗಿಲ್ಲ. ಅವರು ಮುಟ್ಟಿದ್ರು ತಾರೆ ಕೊರಡು ಕೊನರುವುದಯ್ಯ ಅನ್ನುವಂಥ ಭಾಗವನ್ನು ಇಲ್ಲಿ ತೋರಿಸ್ತಾರೆ. ಪಾಟೀಲ್ ಸರು ಅದನ್ನು ಎತ್ತಿ ಬರೆದಿದ್ದಾರೆ. ಜೊತೆಗೆ 8ನೇ ಭಾಗದೊಳಗೆ 1897, ಸ್ವಲ್ಪ ಇಸ್ವಿಗಳು ನೋಡ್ರಿ, 1897, ನಾವೀಗ 2000ನೇ ಇಸ್ವಿಗೆ ಬಂದೀವಿ. 1897ರೊಳಗೆ ಶಿವಾನಂದರು ಅಪ್ಪಣೆ ಮಾಡ್ತಾರೆ. 1897ರೊಳಗೆ ಶಿವಾನಂದರು ಅಪ್ಪಣೆ ಮಾಡ್ತಾರೆ. ಅವರ ಈ ತ್ಯಾಗವನ್ನು ನೋಡಿ, ಯೋಗ ಜೀವನವನ್ನು ನೋಡಿ, ನೀ ಹಿಮಾಲಯಕ್ಕೆ ಹೋಗು ಅಂತ ಹೇಳಿದ ಕೂಡಲೇ ಅವ್ರು ಹೋಗ್ಲಾಕ ತಯಾರಾಗ್ತಾರೆ. ನಾವಾದ್ರೆ ಬ್ಯಾಗ್ ತಯಾರು ಮಾಡ್ಬೇಕು, ಸೂಟ್ಕೇಸ್ ತಯಾರು ಮಾಡ್ಬೇಕು, ಡ್ರೆಸ್ ತೊಗೋಬೇಕು, ಏನೇನು ತೊಗೋಬೇಕು, ರೊಕ್ಕ ತೊಗೋಬೇಕು, ATM card ಏನಿಲ್ಲ. ಅಪ್ಪ ಅವ್ರು ರಾತ್ರಿ ಹೇಳಿದರು, ಇವ್ರು ಏನಿಲ್ಲ, ಬರಿಗಾಲಿನಿಂದ ಬರಿಗಾಲಿನಿಂದ ಹಿಮಾಲಯಕ್ಕೆ ಹೋಗ್ತಾರೆ. 12 ವರ್ಷಗಳ ಕಾಲ ಅಲ್ಲಿ ತಪಸ್ಸನ್ನು ಮಾಡಿದ್ದನ್ನು ಭಾಗ 11ರೊಳಗೆ ಪಾಟೀಲ್ ಸರ್ ಬಹಳ ಸ್ವಾರಸ್ಯಕರವಾಗಿ ಬರೆದಿದ್ದಾರೆ. ಎಷ್ಟು ಅದ್ಭುತವಾಗಿ ಬರೆದಿದ್ದಾರೆ ಅಂದ್ರೆ, ಅಲ್ಲಿ ಆ ಹಿಮಾಲಯದೊಳಗೆ ಒಂದು ದಿವಸ ಎರಡು ದಿವಸ ಏನಾರೇ ಇಷ್ಟ ಚಳಿ ನಿನ್ನೆ ಬಿಟ್ಟಿದ್ರೆ ನಾವು ಗಡಗಡ ನಡಗಾಕತ್ತಿದ್ದೀವ್ರಿ. ಏನಾರೇ ಇಷ್ಟ ಚಳಿ ನಿನ್ನೆ ಬಿಟ್ಟಿದ್ರೆ ನಾವು ಗಡಗಡ ನಡಗಾಕತ್ತಿದ್ದೀವ್ರಿ. ಹಿಮಾಲಯದೊಳಗೆ 0 ಡಿಗ್ರಿ ಬರ್ಫನೇ ಇರ್ತೈತಿ. 12 ವರ್ಷಗಳ ಸುದೀರ್ಘ ಕಾಲದ ಯೋಗಿಗಳಾಗಿ ತಪಶ್ಚರ್ಯವನ್ನು ಮಾಡೋದು ಭಾಳ ದೊಡ್ಡ ಸಾಧನೆ, ಭಾಳ ದೊಡ್ಡ ಸಾಧನೆ. ಅಂಥದ್ರೊಳಗೆ ಅವರು ಆಹಾರ, ನೀರು ಒಂದೊಂದು ಸಾರಿ ಅಲ್ಲಿ ಕೊಡೋರು ಯಾರದಾರ, ಹೊತ್ತು ಹೊತ್ತಿಗೆ ನಮಗೆ ಊಟಕ್ಕಿದ್ರೆ ಬದುಕು ಒಂದು ಸಾರಿ ಪ್ರಜ್ಞಾಹೀನರಾಗುವಂಥ ಸ್ಥಿತಿಗೆ ಬಂದಿರ್ತಾರೆ. ಅದನ್ನು ಪಾಟೀಲ್ ಸರ್ ವರ್ಣಿಸ್ತಾರೆ 9ನೇ ಭಾಗದೊಳಗೆ. ಹಿಮಾಲಯದಲ್ಲಿ ಪ್ರಜ್ಞಾಹೀನರಾಗಿ ಬಿದ್ದಾಗ ಸಾಕ್ಷಾತ್ ಗುರುವೇ ವೈದ್ಯರನ್ನು ಕಳಿಸಿ ಉಪಚರಿಸುತ್ತಾರೆ. ಶಿವಾನಂದರಿಗೆ ಗೊತ್ತಾಗ್ತದೆ, ನಮ್ಮ ಶಿಷ್ಯ ಅಲ್ಲಿಗೆ ಇಂಥ ಭಾಗದೊಳಗೆ ಅಲ್ಲಿ ಪ್ರಜ್ಞಾಹೀನನಾಗಿ ಬಿದ್ದಾನ, ಅಲ್ಲಿಯೇ ಒಬ್ಬ ವೈದ್ಯನನ್ನು ಎಚ್ಚರಿಸಿ ಅವರ ಹತ್ತಿರ ಕಳಿಸಿ ಉಪಚಾರವನ್ನು ಮಾಡಿಸಿದ್ದನ್ನು ಬಹಳ ಸ್ವಾರಸ್ಯಕರವಾಗಿ ಬರೀತಾರೆ. ಬರುವಾಗ ಅಲ್ಲಿಂದ 12 ವರ್ಷಗಳ ಅವಧಿ ಹೇಗೆ, ನಾವು ಸ್ವಲ್ಪ ಸ್ಪೀಡ್ ಹೇಳ್ತೇನೆ ರೀ, ಯಾಕೆ ಟೈಮ್ ನೋಡ್ಲಾತ್ತಾರ ಕವಿಶೆಟ್ಟಿ ಸರ್ ನನ್ನ ಕಡೆ. 12 ವರ್ಷ ತಪಸ್ಸರೆಯನ್ನು ಮಾಡಿ ಪುನಃ ಗುರುವಿನ ಕರೆ ಆಯಿತು, ಮರಳಿ ಬರಬೇಕು ಅಂತ ಬರ್ತಾರೆ. ಬಂದಾಗ ದಾರಿ ಒಳಗೆ ಅವರು ಅಲಹಾಬಾದಕ್ಕೆ ಬರ್ತಾರೆ. ನಮಗೆ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಆಶ್ಚರ್ಯ. ಜವಾಹರ್ಲಾಲ್ ನೆಹರೂರವರು ಭಾರತದ ಪ್ರಧಾನಮಂತ್ರಿಗಳಾಗಿದ್ದಾಗ ಅವರ ಕಣ್ಣಿಗೆ ಬೀಳ್ತಾರೆ. ವಾರಗಟ್ಟಲೆ ಅವರ ಮನೆಯೊಳಗೆ ಇಟ್ಕೊಂತಾರಂತ ಅವರು ಬ್ರಹ್ಮಾನಂದ ಅಪ್ಪ ಅವರನ್ನು ವಾರಗಟ್ಟಲೆ. ಒಂದು ಪ್ರಸಂಗ ಬರ್ತದ ಅಲ್ಲಿ, ಇಂದಿರಾ ಗಾಂಧಿಯವರು ಇನ್ನೂ ಸಣ್ಣವರಿದ್ದು ಓಡಾಡ್ತಿದ್ರಂತ. ಓಡಾಡುವಾಗ ಅವ್ರನ್ನ ಹೋಗಬೇಡ್ರಿ, ಹಿಂದಿ ಒಳಗೆ ಮಾತನಾಡಿ ನೀವು ಹೋಗಬೇಡ್ರಿ ಈರ್ರಿ ಅಂತ 8 ದಿವಸಗಟ್ಟಲೆ ಇಟ್ಕೊಂಡು ಮತ್ತೆ ಇಲ್ಲ ನಾನು ನಿಲ್ಲುವುದಿಲ್ಲ ಅಂತೇಳಿ ಪೂಜ್ಯರು ಬರ್ತಾರೆ. ಬಂದ ಮೇಲೆ ಮತ್ತೊಂದು ಪ್ರಸಂಗವನ್ನು ಬರೀತಾರೆ ಅವರು. ಹೀಗೆ 1910ರೊಳಗೆ ಮರಳಿ ಗದುಗೆ ವಾಪಸ್ಸಾಗ್ತಾರೆ. ಶಿವಾನಂದರು ಅವರಿಗೆಲ್ಲ ನೋಡ್ತಾರೆ, ಅವರ ತಪಸ್ಸಾಧನೆಯನ್ನು ಅಪ್ಪುಗೊಳ್ತಾರೆ. ಕಣ್ಣಾಗಿ ನೀರ, ಶಿವಾನಂದರ ಕಣ್ಣೀರ ಧಾರೆ ಹರಿಲಾಕತ್ತಂತ. 12 ವರ್ಷಗಳಿಂದ ಅಗಲಿ ಹೋಗಿರ್ತಕ್ಕಂಥ ಶಿಷ್ಯನನ್ನು ಪುನಃ ಪಡದ್ನಿ ಅಂತ ಇಷ್ಟು ಅತ್ಯಾನಂದ ಭರಿತರಾಗಿ ಅವರಿಗೆ ದೀಕ್ಷೆಯನ್ನು ಕರುಣಿಸ್ತಾರೆ. ವಿಜಯದಶಮಿ ದಿನ ಪುನಃ ನಾಮಕರಣವನ್ನು ಮಾಡ್ತಾರೆ ವೀರಪ್ಪನವರಿಗೆ, ಬ್ರಹ್ಮಾನಂದ ನೀನು ಅಂತ. ಬ್ರಹ್ಮಾನಂದ ನೀನು ಎಂಥ ಅದ್ಭುತವಾಗಿರ್ತಕ್ಕಂಥ.
ಬ್ರಹ್ಮಾನಂದದಲ್ಲಿಯೇ ತೇಲಾಡ್ತಕ್ಕಂತಹ ವ್ಯಕ್ತಿಗೆ ಸೂಕ್ತವಾದಂಥ ಹೆಸರನ್ನು ಕೊಟ್ಟವರು ಶಿವಾನಂದ ಪೂಜ್ಯರು. ಶಿವಾನಂದ ಪೂಜ್ಯರು ಬ್ರಹ್ಮಾನಂದರಾಗಿ ಅಲ್ಲೇ ಉಳಿಲಿಲ್ಲ. ಆವಾಗ ಅಲ್ಲಲ್ಲೇ ಗುರುಗಳ ಆಜ್ಞೆಯ ಮೇರೆಗೆ ಹೋಗು, ಇಂಥಲ್ಲಿ ಪ್ರವಚನಕ್ಕೆ ಹೋಗು, ಇಂಥಲ್ಲಿ ಪೂಜೆಗೆ ಹೋಗು, ಇಂಥಲ್ಲಿ ಪ್ರಸಾದಕ್ಕೆ ಹೋಗು, ಹೀಗೆ ಅವರು ಸಂಚರಿಸ್ತಾ ಇರ್ತಾರೆ. ಸಂಸಿಗೆ ಹೋಗ್ತಾರೆ, ಅನೇಕ ಭಾಗಗಳಿಗೆ ಸಂದರ್ಶನವನ್ನು ನೀಡ್ತಾರೆ. ಅವರು ಪಾದ ಎಲ್ಲೆಲ್ಲಿ ಇಟ್ಟಾರ ಅಲ್ಲೆಲ್ಲ ಕ್ಷೇತ್ರಗಳಾಗ್ಯವು. ನಮಗೂ ನಿಮಗೂ ಎಲ್ಲ ಊರುಗಳು, ಬೀರ್ವಳ್ಳಿ ಇರ್ಬೋದು, ಸೌಸಿ ಇರ್ಬೋದು, ರಾಯಾಪುರ ಇರ್ಬೋದು, ಪರಮಾನಂದವಾಡಿ, ತೇರದಾಳ, ರಬಕವಿ, ಎಲ್ಲ ಊರುಗಳಲ್ಲಿ ಅಲ್ಲೆಲ್ಲ ಆಗ್ತದೆ ನೋಡ್ರಿ. ಅವಾಗ ಸಂಸಿ ಒಳಗಿರ್ತಕ್ಕಂಥ ಪೂಜ್ಯರಿಗೆ ತೇರ್ದಾಳದ ಪ್ರಭುದೇವರಿಗೆ ಬರಬೇಕು ಅಂತ ಮನಸ್ಸಾಗ್ತದೆ. ಅವರು ಮನದಲ್ಲಿ ನಿರ್ಧಾರ ಮಾಡ್ತಾರೆ. ಸಂಚರಿಸುವಂಥ ಕಾಲ್ನಡಿಗೆಯಿಂದ, ನಾವು ನೀವು ಕಾರ್ನೊಳಗೆ ಕುಂತು ಬರ್ರಂತ ಬರ್ಬೋದು, ಅವರು ಸಂಸ್ಥೆಯಿಂದ ಕಾಲ್ನಡಿಗೆಯಿಂದ ತೇರ್ದಾಳಕ್ಕೆ ಬರ್ತಾರೆ. ತೇರ್ದಾಳದೊಳಗೆ ಹೋಗುವಂಥ ಜನ ನೋಡ್ತಾರೆ, ಊರನ ಜನ ಹಿರಿಯರು, ಏನಪ್ಪ ಇಂಥ ಯೋಗಿ ಎಲ್ಲಿಂದ ಬಂದಾರ, ಏನು ಹಿಮಾಲಯದಿಂದ ಬಂದಾರೋ ಎಲ್ಲಿ ಬಂದಾರೋ ಅಂತ ಮಾತಾಡಿಸಿ ನೀವು ಇಲ್ಲೇ ಇರಬೇಕು ಅಂತ ಹೇಳಿದಾಗ ಅಲ್ಲೊಂದು ಆಶ್ರಮ ಕಟ್ಟಕ್ಕೆ ಜಾಗ ಕೊಟ್ಟು ಬಿಡ್ತಾರೆ. ಅಲ್ಲಿ ಅವರ ನೆಲೆ ಆಗ್ತದೆ. ಆ ನಂತರ ರಬಕವಿಗೆ ಬರ್ತಾರೆ, ಪರಮಾನಂದವಾಡಿಗೆ ಬರ್ತಾರೆ, ಆಶ್ರಮಗಳನ್ನು ಸ್ಥಾಪಿಸ್ತಾರೆ. ಹೀಗೆ ಒಂದೇ ಎರಡು ಅಲ್ಲಿ ಆಶ್ರಮಗಳನ್ನು ಸ್ಥಾಪಿಸೋಕ್ಕಿಂತ ಮೊದಲು ಶಿಶುನಾಳ ಶರೀಫರು ಬಂದಿದ್ದರು, ಅವರು ಚಿಲಿಮಿ ಸೇತಿದ್ರು, ಹರಳು ಬಿದ್ದಿತ್ತು, ತಗೊಳಕ್ಕೆ ಹೋದ ಶಿಷ್ಯ ಬೇಡ, ಅಲ್ಲಿ ಒಬ್ಬ ಯೋಗಿ ಬರ್ತಾನೆ, ಅದು ಅಲ್ಲೇ ಇರಲಿ ಅಂದರು. ಅದ ಸ್ಥಾನದೊಳಗೆ ಇವತ್ತು ಸಂಸ್ಥೆಯೊಳಗೆ ಮಠ ನಿರ್ಮಾಣ ಆಗ್ಯದ. ಮುಂದೆ ಬ್ರಹ್ಮಾನಂದ ಯೋಗಿಗಳು ಅಲ್ಲಿ ಸ್ಥಾನವನ್ನು ಕಲ್ಪಿಸಿದರು ಅನ್ನೋದನ್ನು ಭಾಗ 13 ಮತ್ತು 14ರೊಳಗೆ ಪಾಟೀಲ್ ಸರ್ ಭಾಳ ಚೆಂದಾಗಿ ಅದನ್ನು ವಿವರಣೆಯನ್ನು ಕೊಟ್ಟಾರ. ಹೀಗೆ ಅವರು ಆ ಭಕ್ತ ರಕ್ಷಕ ಅಂತ ಒಂದು ಶೀರ್ಷಿಕೆ ಕೊಟ್ಟ. ಯಾಕಂದ್ರೆ ಅವರು ಇವತ್ತು ನಮಗೆ ಪವಾಡಗಳನ್ನಿಸ್ತವ್ರಿ. ಅವರು ಅಂಥ ಸಿದ್ಧಿಯನ್ನೇ ಸಿದ್ಧಿ ಪಡೆದ ಅಮೃತ ಪುತ್ರರೇ ಹೌದು. ಅವರು ಕೈ ಇಟ್ಟಿರ್ತಕ್ಕಂಥದ್ದು, ಅವರು ನುಡಿದಿರ್ತಕ್ಕಂಥ ವಾಣಿ ಅದು ಸತ್ಯವೇ ಆಗಬೇಕು. ಅವಾಗ ಹೇಳ್ತಾರೆ ಭಕ್ತ ರಕ್ಷಕ ಅನ್ನುವಂಥದ್ದು ಒಂದು ಘಟನೆಯನ್ನು ಬರೀತಾರೆ. ನಾನು ಪ್ರಾಸ್ತಾವಿಕ ಭಾಳ ಸ್ಪೀಡಾಗಿ ಸ್ವಲ್ಪ ಅವಸರದಲ್ಲಿ ಹೇಳ್ತಾ ಇದ್ದೇನೆ. ಆ ಬ್ರಹ್ಮಾನಂದ ಶ್ರೀಗಳು ಲಕ್ಷ್ಮೇಶ್ವರದೊಳಗೆ ಪ್ರವಚನ ಮಾಡ್ತಾ ಇದ್ದರು. ಪ್ರವಚನ ಮಾಡೋ ಕಾಲಕ್ಕೆ ಈಗ ಅಪ್ಪವ್ರು ಇಲ್ಲಿ ಅದಾರ, ಸಂಸ್ಥೆಯೊಳಗೆ ಭಕ್ತರಿರ್ತಾರೆ, ಅವರಿಗೆ ನೆನಪಾಗ್ತದೆ, ಕೆಲವರು ನೆನಪಿಸ್ಕೊಳ್ತಾರೆ. ಅವಾಗ ಅವರು ಸಂಸ್ಥೆಯೊಳಗೆ ಅವರ ಭಕ್ತ ಇರ್ತಾನೆ ಮಹಾದೇವ ಅಂತೇಳಿ, ಮಹಾದೇವ ಸಂಸಿಗೆ ಹೋಗು, ಆ ಸಂಸಿಗೆ ಹೋಗಿ ಕರಿಂದ ನೀ ಏನು ಮಾಡಪ್ಪ ಅಂತಂದ್ರೆ ಆ ಫಕೀರ್ಗೌಡನ್ನ ಬಸನಗೌಡನ್ನ ಇಬ್ಬರನ್ನು ಕರ್ಕೊಂಡು ಬಾ ಅಂತಾರೆ. ಹೋಗು ಸಂಸಿಗೆ ಹೋಗಿ ಫಕೀರ್ಗೌಡನ್ನ ಬಸನಗೌಡನ್ನ ಕರ್ಕೊಂಡು ಬಾ, ಮತ್ತು ಅಪ್ಪವ್ರು ಹೇಳ್ಯಾರ ಕರೀತಾರಂದ್ರೆ ಹೋಗಬೇಕು. ಹೋಗಿ ಗೌಡ ಶಾನಿ ಅವರಿಗೆ, ನಿಲ್ಲೋ ಗೌಡ ಶಾನಿ ಇರ್ತಾರೆ, ಅವ್ರಿಗೆ ಹೋಗಿ ಕೇಳ್ತಾರೆ. ಕೇಳಿದ ಕೂಡಲೇ ಮತ್ತು ಅಪ್ಪವ್ರು ಹೇಳ್ಯಾರಂದ್ರೆ ಆಯ್ತ್ರಪ್ಪ ಕರ್ಕೊಂಡು ಹೋಗ್ರಿ. ಇವ ಮೊದಲು ಹೋಗ್ತಾರೆ. ಮಾದೇವ್ ಹೋದಾಗ ಏನಾಕೈತೆ ಅಂದ್ರೆ ಟ್ರ್ಯಾಕ್ಟರ್ದಾಗ ಕರ್ಕೊಂಬ ಅಂದಿರ್ತಾರೆ, ಟ್ರ್ಯಾಕ್ಟರ್ ಇವ್ರದಲ್ಲ ಹೊಳ್ಳಿ ಹೋಗ್ತಾರೆ. ಟ್ರ್ಯಾಕ್ಟರ್ ಇಲ್ರಿಯಪ್ಪ ಅದಕ್ಕೆ ಬರಲಿಲ್ಲ, ಹೋಗು ಈಗ ಮತ್ತೆ ಹೋಗಿ ಹೊಳ್ಳಿ, ಮತ್ತೆ ಹೋಗಿ ಹೊಳ್ಳಿ ಸಂಸಿಗೆ ಹಂಗೆ ಕರ್ಕೊಂಡು ಬಾ ಅಂತಾರೆ. ಹೋಗಿ ಕರ್ಕೊಂಡು ಬರ್ತಾರೆ. ಯಾಕ್ರಿಪ್ಪ ಯಾಕೆ ಕರೆದ್ರಿ ಅಂತ ಏನೂ ಮಾತಾಡಲಿಲ್ಲ ಅಪ್ಪವ್ರಂತೆ. ಸುಮ್ಮನೆ ಇದ್ರೆ ಅವ್ರ ಜೊತೆ ಆ ಪ್ರಸಾದ ಮಾಡಿದರೆ ಆರಾಮ್ ಬಂದರೆ ಇದ್ರೆಲ್ಲ ಯೋಗಕ್ಷೇಮ ಕೇಳಿದರು. ಅವರು ಆ ಫಕೀರ್ಗೌಡ ಬಸನಗೌಡ ನಾಳೆ ಬೆಳಗ್ಗೆ ಹುಬ್ಬಳ್ಳಿಗೆ ರೈಲಿನೊಳಗೆ ಹೋಗೋರಿದ್ರಂತ.
ನಾಳೆ ಇಲ್ಲಿಂದ ನಾವು ಏನೋ ಕೆಲಸದ ನಿಮಿತ್ತ ಹೋಗಬೇಕು ಅಂತ ನಿರ್ಧಾರ ಮಾಡಿದ್ರಂತ. ಆ ರೈಲು ಏನಾಯಿತು ಅಂದ್ರೆ, ಅದೇ 9 ಗಂಟೆಗೆ ಹೋಗತಕ್ಕಂಥ ರೈಲು ಹುಬ್ಬಳ್ಳಿ ಮುಟ್ಟೋದ್ರೊಳಗೆ ಆಕ್ಸಿಡೆಂಟ್ ಆಗಿ ನೂರಾರು ಜನ ಪ್ರಾಣವನ್ನು ಕಳ್ಕೊಂಡ್ರು ಅಂತ. ಅವಾಗ ಗೌಡ್ಶೇನಂತರು, ಯಪ್ಪ ನನ್ನ ಮಕ್ಕಳನ್ನ ನೀವು ಕರ್ಕೊಂಡು ಹೋಗಿ ಉಳಿಸದಿ ಅಂತ ತಿಳ್ಕೊಂಡು ಯಾಕೆ ಅಜ್ಜ ಕರ್ದಾನ, ಯಾಕೆ ಕರ್ದಾನ ಅಂತ ಅವ್ರಿಗೇನು ಗೊತ್ತಿದ್ದಿದ್ದಿಲ್ಲ. ಅಜ್ಜ ಉಳಿಸಿದ ಅಂತ ತಿಳ್ಕೊಂಡು ಅವರು ಬಹಳ ಖುಷಿಪಟ್ಟು ಅವರ ಸೇವೆಯಲ್ಲಿ ತೊಡಗಿದರು ಅನ್ನುವಂಥದ್ದನ್ನು ಬಹಳಷ್ಟು ಸುಂದರವಾಗಿ ಬರೀತಾರೆ. ಇನ್ನೂ ಒಂದು ನಮ್ಮಲ್ಲಿ ಘಟನೆ ಏನೋ ಒಂದು ಬರ್ದಾರ ಅವರು, ನಿಮ್ಗೆ ಎಷ್ಟು ಜನರಿಗೆ ಗೊತ್ತಾಯ್ತೋ ಇಲ್ಲೋ ಗೊತ್ತಿಲ್ಲ. ಭಾಳ ಸುಂದರವಾಗಿ ಆ ಪುಟ 15ರೊಳಗೆ ಕಿರಿಯನಲ್ಲೇ ಹಿರಿ ಗುಣವ ಕಂಡರು, ಕಿರಿಯನಲ್ಲೇ ಹಿರಿ ಗುಣವ ಕಂಡರು. ನೋಡ್ರಿ, ಸಣ್ಣವರು ಈಗ ಅಪ್ಪೋರಿಲ್ಲೆಲ್ಲ ಕುಂತಾರೆ, ಹುಡುಗರು ಏನು ಮಾಡ್ತಾರೆ, ಓಡಿ ಬಂದು ನಮಸ್ಕಾರ ಮಾಡಕ್ಕೆ ಬರ್ತಾರೆ. ನಮಸ್ಕಾರ ಮಾಡೋಕೆ ಓಡಾಡಿ ಬರೋದು ಸಹಜ. ಮಹಾತ್ಮರನ್ನು ಕಂಡು ಕೂಡಲೇ ತಲೆಬಾಗಿ ನಮಸ್ಕರಿಸೋದು ನಮ್ಮ ಇದ್ರೊಳಗಿರ್ತದೆ. ಕೆಲವರು ದೂರ ಅಡ್ಡಾಡ್ತಿರ್ತಾರೆ, ಸಂಸ್ಕಾರದ ಬಲದಿಂದ ಕೆಲವರು ಬರ್ತಾರೆ. ಆವಾಗ ಹಿರಿಯರೇ ತಮ್ಮ ಸರಿ ಏನು ಮಾಡ್ತಿ ನಡಿ, ಅಪ್ಪವ್ರ ಪ್ರವಚನಕ್ಕೆ ತೊಂದರೆ ಆಕೈತಿ, ಯಾಕೆ ನಿಜಗುಣರ ಶಾಸ್ತ್ರವನ್ನು ಹೇಳ್ತಿರ್ತಾರೆ ಅವರು, ಡಿಸ್ಟರ್ಬ್ ಮಾಡಬೇಡ ಅಂಥೇಳಿ ಕಳಿಸ್ತಿರ್ತಾರೆ. ಅವಾಗ ಏ ಅಂತಾರೆ ಅವರು. ಅಪ್ಪವ್ರು ನೋಡ್ತಾರೆ ಆ ಬಾಲಕನ ನೋಡಿ, ಏ ಅಪ್ಪ ಬಿಡು, ಅವ ಈ ಊರ ಆಳ್ತಾನ, ನಾಳೆ ಈ ಊರ ಆಳುವಂಥ ಹುಡುಗ ಆಗ್ತಾನವ ಅಂತ ಹೇಳಿದ್ರಂತ ಅಪ್ಪವರು. ನೋಡ್ರಿ ಎಂಥ ಮಾತನ್ನು ಹೇಳ್ತಾರೆ. ಅವ ಇಲ್ಲಿ ಬರೀತಾರ ಪಾಟೀಲ್ ಸರು, ಅವ ಈ ಊರ ಆಳ್ತಾನಪ್ಪ, ಅವನನ್ನು ಗದರಿಸಬೇಡ್ರಿ ಅಂದ್ರಂತ. ನೋಡ್ರಿ ಎಂಥ ಮಾತು. ಅವರು ಮುಂದೆ ಅವ್ರು ಯಾರೂ ಅಲ್ಲ, ನಮಗೆ ನಿಮಗೆ ಚಿರಪರಿಚಿತರೇ. ಅವರೇ ನಮ್ಮ ಸಂಗಪ್ಪಣ್ಣ ಕುಂದಗೋಳವರು. ಸಂಗಪ್ಪಣ್ಣ ಕುಂದಗೋಳವರು ನಗರಸಭೆ ಸದಸ್ಯರಾಗಿ, ನಗರಸಭೆ ಅಧ್ಯಕ್ಷರಾಗಿ, ಈ ಊರಿನ ಪ್ರಥಮ ಪ್ರಜೆಯಾಗಿ ಆಳ್ತಕ್ಕಂಥದ್ದನ್ನು ಎಂಥ ದಿವ್ಯ ದೃಷ್ಟಿ ಇರಬಹುದು, ದಿವ್ಯ ನೋಟ ಇರಬಹುದು, ಇದು ಎಷ್ಟು ಅಚ್ಚರಿಯನ್ನು ಪಡ್ತಕ್ಕಂಥದ್ದು. ಅವರ ವಾಣಿ, ಅವರ ನೇತ್ರದ ಶಕ್ತಿ ಎಂಥದ್ದಿರ್ಬೋದು ಅನ್ನುವುದನ್ನು ತೋರಿಸಿಕೊಡೋದು ಪಾಟೀಲ್ ಸರು ಬಹಳ ಸೊಗಸಾಗಿ ಬರೆದಿದ್ದಾರೆ. ಇನ್ನೂ ಪುಟ 217ನೇ ಪುಟಕ್ಕೆ ಬರ್ತೀನಿ ರೀ ನಾನು. 217ನೇ ಪುಟದೊಳಗೆ ಮುಂಬೈದೊಳಗೆ ಸಿದ್ದೇಶ್ವರಪ್ಪ ಅವರ ಪ್ರವಚನ ನಡೆದಿರ್ತದೆ. ಅವಾಗ ಬ್ರಹ್ಮಾನಂದಪ್ಪ ಅವರು ಬೇಡ ನೀವು ಹೋಗಪ್ಪ ಅಂಥೇಳಿ ಸಿದ್ದೇಶ್ವರ ಮಹಾತ್ಮನವರು, ಅವರ ಸಂಸ್ಕೃತ ಪಂಡಿತರು, ಹಿಂದಿ ಪಂಡಿತರು, ಇಂಗ್ಲೀಷ್ ಪಂಡಿತರು, ವೇದ ವೇದಾಂತ ಉಪನಿಷತ್ತುಗಳನ್ನು ಆಳವಾಗಿ ಅಧ್ಯಯನ ಮಾಡಿದವರು ಮುಂಬೈಯಲ್ಲಿ ಪ್ರವಚನ ಮಾಡಿ ಮುಕ್ತಾಯ ಸಮಾರಂಭಕ್ಕೆ ಅಲ್ಲಿ ಹಿರಿಯರೆಲ್ಲ ಕೂಡಿ ಇಲ್ಲ ಬ್ರಹ್ಮಾನಂದಪ್ಪ ಅವ್ರನ್ನ ಕರೆಸಬೇಕು ಅಂತ. ಅಲ್ಲೇ ದೇಶ ವಿದೇಶಗಳಿಂದ ಜನ ಬಂದಲ್ಲಿ ಕಿಕ್ಕಿರಿದು ಸೇರಿರ್ತಾರೆ. ಅಂಥ ಸಂದರ್ಭದೊಳಗೆ ಬ್ರಹ್ಮಾನಂದಪ್ಪ ಅವ್ರನ್ನ ವಿಮಾನದಿಂದ ಕರ್ಕೊಂಡು ಮುಂಬೈಗೆ ಹೋಗ್ತಾರೆ. ಅಲ್ಲಿ ಹೋದ್ಮೇಲೆ ಕನ್ನಡದಾಗ ಮಾತಾಡಿದ್ರೆ ಯಾರು ಕೇಳ್ಬೇಕ್ರಿ? ನಮಗೆ ನಿಮಗೆ ಕನ್ನಡದೊಳಗೆ ತಿಳಿತೈತಿ, ಅಲ್ಲಿ ಮರಾಠಿ ಮಾತಾಡಬೇಕು, ಇಂಗ್ಲೀಷ್ ಮಾತಾಡಬೇಕು, ಹಿಂದಿ ಮಾತಾಡಬೇಕು. ಅಪ್ಪವರು ಅವ್ರು ಹೆಂಗೆ ಮಾಡಬೇಕು ಅಂತ ಅನ್ನುವಾಗ ಅಲ್ಲಿ ಅವ್ರು ಹೇಳ್ತಾರೆ, ಇಂಗ್ಲೀಷಿನೊಳಗೆ ಕೆಲವರು ಪ್ರಶ್ನೆ ಕೇಳ್ತಾರೆ, ಇಂಗ್ಲೀಷಿನೊಳಗೆ ನಿರರ್ಗಳವಾಗಿ ಉತ್ತರ ಕೊಟ್ಟರು ಅಂತ ಸೋಜಿಗ. ನೋಡ್ರಿ, ಭಾಷೆ ಸಹಿತ ಆ ಯೋಗಿಯ ಅಧೀನದಲ್ಲಿ ಬಂದಿರತಕ್ಕಂಥದ್ದನ್ನು ಪಾಟೀಲ್ ಸರು ಭಾಳ ನೋಡಿ ತಕ್ಷಣ ಗಾಡಿ ನಿಲ್ಲಿಸಿದ್ರಂತ. ಸೆಕ್ಯೂರಿಟಿ ಅವರೆಲ್ಲ ಗಾಬರಿಯಾಗಿ ನೋಡಕತ್ತು, ಹಿಂದಿನ ಗಾಡಿ ಸಾಲ್ಕ ನಿಂತು ಇಳಿದವರು ಸೀದಾ ಎಲ್ಲಿಗೆ ಬಂದರು ಅಂದ್ರ ಬ್ರಹ್ಮಾನಂದವರು ಎಲ್ಲಿ ನಿಂತಿದ್ರು ಅಲ್ಲಿಗೆ ಬಂದು ಅವರಿಗೆ ನಮಸ್ಕರಿಸಿ ಹೋದರು ಅನ್ನುವಂಥದ್ದನ್ನು ಕೂಡ ಪಾಟೀಲ್ ಸರ್ ದಾಖಲಿಸ್ತಾರೆ. ಅಂತ ನೋಡ್ರಿ, ಎಂಥ ಮಹಾತ್ಮರ ದಿವ್ಯ ತೇಜಸ್ಸು, ದಿವ್ಯಕಾಂತಿ ಅನ್ನೋದನ್ನು ಇಲ್ಲಿ ಬಹಳ ಸುಂದರವಾಗಿ ಬರೀತಾರೆ. ಕೊನೆಗೆ 92ನೇ ಭಾಗಕ್ಕೆ ಬಂದ್ಬಿಡ್ತೀನಿ, ಯಾಕೆ ಮುಕ್ತಾಯ ಟೈಮ್ ಮೀರ್ಯದ ಅಂತೇಳಿ ಗಂಟೆ ಹೊಡೆದಾರ. ಗಂಟೆ ಹೊಡೆದೈತಿ. ಈಗ 92ನೇ ಭಾಗದೊಳಗೆ ಅಪ್ಪವರು ಸಂಗ್ರಹಿಸಿರ್ತಕ್ಕಂಥ ಬ್ರಹ್ಮಾನಂದ ಶಿವಯೋಗಿಗಳ ವಚನಾಮೃತ, ಉಪದೇಶಾಮೃತ ಹೆಂಗದಾವು ಅನ್ನುವಂಥ ಮಾತನ್ನು ಎರಡು ಮಾತನ್ನು ಕೇಳಿ ನೀವು ಇದುವರೆಗೆ ಮಾಡಿದ ತಪ್ಪುಗಳನ್ನು ನನ್ನ ನುಡಿಗೆ ಹಾಕ್ರಿ. ಅಪ್ಪವರ ಮಾತಿದು. ನೀವು ಇದುವರೆಗೆ ಮಾಡಿದ ತಪ್ಪುಗಳನ್ನು ನನ್ನ ನುಡಿಗೆ ಹಾಕ್ರಿ, ಇನ್ನು ಮುಂದೆ ಆ ತಪ್ಪುಗಳನ್ನು ಮಾಡಬೇಡ್ರಿ, ಸನ್ಮಾರ್ಗದೊಳಗೆ ನಡೀರಿ, ಸನ್ಮಾರ್ಗದೊಳಗೆ ನಡೀರಿ. ಎಂಥ ಉಪದೇಶ, ಎಷ್ಟು ನಿರಂತರವಾದಂಥ ಉಪದೇಶ. ಆಸೆ ಮಾಡಬೇಡ್ರಿ. ಬುದ್ಧ ಹೇಳ್ದ ಆಸೆಯ ದುಃಖಕ್ಕೆ ಮೂಲ. ಅಪ್ಪವ್ರು ಹೇಳ್ತಾರೆ ಎಷ್ಟು ಸುಂದರ, ಆಸೆ ಮಾಡಬೇಡ್ರಿ, ಈಶ್ಯ ಕೊಟ್ಟದ್ರಾಗ ಬದುಕು ಮಾಡ್ರಿ. ನಾವು ಏನೇ ನೋಡಿ ಬದುಕು ಮಾಡಬಾರ್ದು, ಇನ್ನೊಬ್ಬರು ನೋಡಿ ನಮಗೆ ಭಗವಂತ ಎಷ್ಟು ಕೊಟ್ಟಾನಪ್ಪ ಸಾಕಿಷ್ಟೊಳಗೆ ತೃಪ್ತರಾಗಬೇಕು ಅಂತ ಎಂಥ ಸಂದೇಶ ಎರಡು ಶಬ್ದದೊಳಗೆ. ಕೈಯಾಗ ಕಾಯ್ಕ, ಎರಡನೇದು ಮೊದಲನೇದು ಕಾಯ್ಕ ಬಿಟ್ಟು ಯಾರು ಅಪ್ಪ ಕೆಲಸ ಬಿಟ್ಟು ಯಾಕೆ ದರ್ಶನ ಮಾಡಕ್ಕೆ ಬಂದಿದಿ, ಹೋಗು ಮೊದಲು ಕೆಲಸ ಮಾಡಿ ಹೋಗು ಅಂತ ಕಳಿಸ್ತಿದ್ರಂತ ಅವ್ರು ವಾಪಸ್. ಇಲ್ಲಿ ಯಾರೇ ಬರ್ತಿದ್ರು, ಏ ಏನು ಮಾಡಕ್ಕೆ ಮೊದಲು ಕೆಲಸ ಮಾಡಿ ಹೋಗು ಅದಕ್ಕಂತಾರ ಅವ್ರು. ಕೈಯಾಗ ಕಾಯ್ಕ, ಬಾಯಾಗ ಎರಡು ಒಳ್ಳೆ ಮಾತು, ಬಾಯಾಗ ಎರಡು ಮೃದು ವಚನಗಳೇ ಸಕಲ ಜಪಂಗಳಯ ಸಕಲ ತಪಂಗಳಯ. ಎಂಥದ್ದು ಹೇಳ್ತಾರಪ್ಪ ಅವರು. ಬಾಯಾಗ ಎರಡು ಒಳ್ಳೆ ಮಾತು, ಮನಸ್ಸಿನ್ಯಾಗ ಸದಾಶಿವನ ಧ್ಯಾನ ಮಾಡ್ರಿಪ್ಪ, ಮನಸ್ಸಿನೊಳಗೆ ಸದಾಶಿವನ ಧ್ಯಾನ ಮಾಡ್ರಪ್ಪ. ಇದು ಅವರ ಉಪದೇಶಾಮೃತ. ದೇವರನ್ನ ಅಲ್ಲಿ ಇಲ್ಲಿ ಹುಡುಕಬೇಡ್ರಿ. ನಾವೆಲ್ಲ ಎಲ್ಲೆಲ್ಲೆಲ್ಲೆಲ್ಲಿ ಹುಡುಕ್ತಾ ಹೊಂಟೀವಿ, ದೇವರನ್ನ ಅಲ್ಲಿ ಇಲ್ಲಿ ಹುಡುಕಬೇಡ್ರಿ, ಎಲ್ಲಿಯೂ ಅಡಗಿಲ್ಲವ, ನಿಮ್ಮಲ್ಲೇ ಅದಾನ, ನಿಮ್ಮನ್ನು ಬಿಟ್ಟು ಸಿಕ್ಕಾನೇನವ, ನಿಮ್ಮನ್ನು ಬಿಟ್ಟು ಸಿಕ್ಕಾನೇನವ ಅಂತೇಳಿ ಅಂಥ ಉಪದೇಶಾಮೃತವನ್ನು ಮಾಡಿರ್ತಕ್ಕಂಥ ಪರಮ ಪೂಜ್ಯರು. ಬಸವ ಪುರಾತನ ರಚಿಸಿ ತೋರಿದ ಸತ್ಸ್ಥಲ ಮಾರ್ಗದೋಳ್ ಪ್ರವರ್ತಿಸು ತಮ್ಮ ಅನೂನ ಭಕ್ತಿರತೀಂ ತನುವಿತ್ತ ಮನಂಗಳಂ ಸಮರ್ಪಿಸಿ ಗುರುಲಿಂಗ ಜಂಗಮಕ್ಕೆ ವಂಚನೆ ಇಲ್ಲದೆ ಮಾಡಿ ಕೂಡಿ ರಾಜಿಸುವ ಮಹಾತ್ಮರ.